ಮಹಾನಟಿ ಕೀರ್ತಿ ಸುರೇಶ್ ನಟನೆಯ ರಘುತಾತ ಟೀಸರ್ ನೋಡಿದ್ರಾ? ಹಿಂದಿ ತೆರಿಯಾದು ಪೋಯ ಅಂತ ಸಿಡಿದೆದ್ದರಲ್ಲ ಕಾಲಿವುಡ್ ಬ್ಯೂಟಿ. ಸಲಾರ್ʼ ನಂತರ ಸಿನಿದುನಿಯಾದಲ್ಲಿ ರಘುತಾತ ಹವಾ ಶುರು. ಮಹಾನಟಿ ಕೀರ್ತಿ ಸುರೇಶ್ ಹಿಂದಿ ತೆರಿಯಾದು ಪೋಯಾ ಅಂತಿದ್ದಾರೆ. ಅದಕ್ಕೆ ಕಾರಣ ರಘುತಾತ. ಯಾರ್ರೀ ರಘುತಾತ ಅಂತೀರಾ? ಹೊಂಬಾಳೆ ಮಾಲೀಕರು ನಿರ್ಮಾಣ ಮಾಡ್ತಿರುವ ತಮಿಳು ಸಿನಿಮಾದ ಹೆಸರು. ಎಸ್, ಕೆಜಿಎಫ್, ಕಾಂತಾರ ನಂತರ ಹೊಂಬಾಳೆ ಸಂಸ್ಥೆ ಪರಭಾಷೆಯಲ್ಲಿ ಚಿತ್ರ ನಿರ್ಮಾಣಕ್ಕೆ ಇಳಿದಿದೆ. ಆಯಾ ಭಾಷೆಯ ಸ್ಟಾರ್ ನಟರು, ನಿರ್ದೇಶಕರ ಜೊತೆ ಕೈಜೋಡಿಸೋ ಮೂಲಕ ಒಳ್ಳೊಳ್ಳೆ ಸಿನಿಮಾಗಳನ್ನ ಭಾರತೀಯ ಸಿನಿಮಾರಂಗಕ್ಕೆ ಕಾಣಿಕೆಯಾಗಿ ನೀಡುವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆ ಇಟ್ಟಿದೆ. ಅದರ ಭಾಗವಾಗಿ ತಮಿಳಿನಲ್ಲಿ ತೆರೆಗೆ ಬರಲು ರೆಡಿಯಾಗ್ತಿರೋ ಸಿನಿಮಾ ರಘುತಾತ. ಈ ಸಿನಿಮಾವನ್ನ ಹೆಸರಾಂತ ಯುವ ಬರಹಗಾರ ಸುಮನ್ ಕುಮಾರ್ ನಿರ್ದೇಶನ ಮಾಡಿದ್ದಾರೆ. ಹಿಂದಿಯ ಜನಪ್ರಿಯ ಶೋಗಳಾಗಿರುವ The Family Man, Guns and Gulaabs, Game Over, Farzi ಬರಹಗಾರರ ತಂಡದ ಸದಸ್ಯರಾಗಿರುವ ಇವರು ಇದೀಗ ರಘುತಾತ ಸಿನಿಮಾದ ಚಿತ್ರಕಥೆಯನ್ನ ತಾವೇ ರಚಿಸಿ ನಿರ್ದೇಶನ ಮಾಡಿದ್ದಾರೆ. ಈಗಾಗಲೇ ಫಸ್ಟ್ ಲುಕ್ ಹಾಗೂ ಒಂದಿಷ್ಟು ಗ್ಲಿಂಪ್ಸ್ ಮೂಲಕ ಈ ಚಿತ್ರ ಸಿನಿಮಾ ಪ್ರೇಮಿಗಳ ಗಮನ ಸೆಳೆದಿತ್ತು. ಸದ್ಯ ರಿಲೀಸ್ ಆಗಿರೋ ರಘುತಾತ ಟೀಸರ್ ಸಿನಿದುನಿಯಾದಲ್ಲಿ ಸಖತ್ ಸೌಂಡ್ ಮಾಡ್ತಿದೆ. ಹಿಂದಿ ತೆರಿಯಾದು ಪೋಯಾ ಡೈಲಾಗ್ ಕೆಲವರಿಗೆ ಕಿಕ್ ಕೊಟ್ರೆ, ಇನ್ನೂ ಕೆಲವರನ್ನ ಕೆರಳುವಂತೆ ಮಾಡಿದೆ. ರಘುತಾತ ಮಹಿಳಾ ಪ್ರಧಾನ ಕಥೆಯನ್ನೊಳಗೊಂಡ ಚಿತ್ರವಾಗಿದ್ದು, ಒಬ್ಬ ಯುವತಿಯ ಸುತ್ತ ಸುತ್ತುತ್ತದೆ. ಆಕೆ ತನ್ನ ನೆಲ ಮತ್ತು ಜನರ ಅಸ್ತಿತ್ವವನ್ನ ರಕ್ಷಿಸುವ ನಿಟ್ಟಿನಲ್ಲಿ ಏನೆಲ್ಲ ಸಾಹಸಗಳನ್ನ ಮಾಡುತ್ತಾಳೆ ಎಂಬುದನ್ನ ಈ ಕಥೆಯಲ್ಲಿ ಹಾಸ್ಯಮಯವಾಗಿ ಚಿತ್ರಿಸಲಾಗಿದೆ ಎಂದು ಚಿತ್ರತಂಡ ಈ ಹಿಂದೆಯೇ ಹೇಳಿಕೊಂಡಿತ್ತು. ಇದೀಗ ಬಿಡುಗಡೆಯಾದ ಒಂದು ನಿಮಿಷದ ಟೀಸರ್ನಲ್ಲಿ ತಮಿಳುನಾಡಿನಲ್ಲಿ ಹಿಂದಿ ಹೇರಿಕೆಯ ವಿರುದ್ಧ ಹೋರಾಡುವ ಯುವತಿಯಾಗಿ ಕೀರ್ತಿ ಸುರೇಶ್ ಮಿಂಚಿದ್ದಾರೆ. ಉದ್ಯೋಗ ಬಡ್ತಿಗಾಗಿ ಹಿಂದಿ ಪರೀಕ್ಷೆಯಲ್ಲಿ ಉತ್ತೀರ್ಣವಾಗಬೇಕು ಎನ್ನುವ ಷರತ್ತನ್ನು ಆಕೆ ವಿರೋಧಿಸುತ್ತಾಳೆ. ಅನೇಕ ಜನರನ್ನ ಸಂಘಟಿಸಿ ಬೀದಿಗಿಳಿದು ಹೋರಾಡುತ್ತಾಳೆ. ಸದ್ಯ ಇದಿಷ್ಟು ವಿಚಾರ ಟೀಸರ್ ಮೂಲಕ ಬಹಿರಂಗಗೊಂಡಿದೆ. ರೆಟ್ರೋ ಶೈಲಿಯಲ್ಲಿ ಚಿತ್ರ ಮೂಡಿ ಬಂದಿದೆ. ದಿಟ್ಟ ಯುವತಿ ಪಾತ್ರದಲ್ಲಿ ಕಂಡು ಬಂದಿರುವ ಕೀರ್ತಿ ಸುರೇಶ್ ಪಾತ್ರಕ್ಕೆ ಅಭಿಮಾನಿಗಳು ಮನಸೋತಿದ್ದಾರೆ.